ನಾಡಿನ ಎಲ್ಲ ಭಕ್ತ ಬಾಂಧವರಿಗೆ ಗೌರಿ ಗಣೇಶ ಹಬ್ಬದ ಮುಂಚಿತ ಶುಭಾಶಯಗಳು. ಇನ್ನು ಕೆಲವೇ ದಿನಗಳ ಕ್ಷಣಗಣನೆ ಗಣೇಶೋತ್ಸವಕ್ಕಾಗಿ. ನೀವಿವಾಗ ಇರುವಂಥದ್ದು ಮಣ್ಣಗುಡ್ಡೆ ಹರಿದಾಸಲಿನಲ್ಲಿರುವ ದಿವಂಗತ ಮಣ್ಣಗುಡ್ಡೆ ಮೋಹನ್ ರಾಯರ ಮನೆ. ನಮ್ಮ ಮನೆ ಹೆಸರೇ ಶ್ರೀ ಗಣೇಶ. ಯಾಕೆ ಶ್ರೀ ಗಣೇಶ ಉಂಟು ಅಂತ ಹೇಳಿದರೆ, ನಮ್ಮ ಅಜ್ಜ ದಿವಂಗತ ಮೋಹನ್ ರಾಯರು ಅವರು ಇನ್ನೂ ನಮ್ಮೊಂದಿಗಿಲ್ಲ. ಕಳೆದ ತೊಂಬತ್ತಾರು ವರ್ಷದ ಹಿಂದೆ ಮುಂಬೈಲಿದ್ದವರು ಮಂಗಳೂರಿಗೆ ಬಂದು ಗಣೇಶನ ವಿಗ್ರಹ ಅವರಿಗೆ ಪ್ರೇರಣೆ ಬಂತು. ಕಾರಣ ಇಷ್ಟೇ, ಅಂದು ಮುಂಬೈಯಲ್ಲಿ ಅವರು ಖಾಸಗಿ ಸಂಸ್ಥೆ ನಡೆಸ್ಕೊಂಡಿದ್ದವರು. ಮಹಾರಾಷ್ಟ್ರದಲ್ಲಿ ಗಣೇಶೋತ್ಸವಕ್ಕೆ ಅವರು ಖುಷಿಪಟ್ಟು ಅಲ್ಲಿಯ ಸಂಭ್ರಮಕ್ಕೆ ಅವರು ಖುಷಿಪಟ್ಟ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಅದು ನಮ್ಮ ಊರಲ್ಲಿ ಗಣೇಶನ ಸಂಭ್ರಮ ಆಗಬೇಕು, ಗಣೇಶ ಆಚರಣೆ ಆಗಬೇಕು ಅಂತ ಅವರಿಗೆ ಸಂಕಲ್ಪ ಮಾಡಿಕೊಂಡ್ರು. ಯಾಕಂತ ಹೇಳಿದರೆ, ಸ್ವತಂತ್ರ ಪೂರ್ವದಲ್ಲಿ ಬಾಲಗಂಗಾಧರ ತಿಲಕರು ನಮ್ಮ ರಾಷ್ಟ್ರದಲ್ಲಿ ಜಾತಿ ಮತ ಧರ್ಮ ಇಲ್ಲದೆ ಎಲ್ಲರೂ ಸೇರಿ ಗಣೇಶ ಸಂಭ್ರಮಿಸಬೇಕು, ಭಗವಂತ ಅನುಗ್ರಹ ಆಗಬೇಕು, ದೈವಿ ಶಕ್ತಿ ಉದ್ದೀಪನ ಆಗಬೇಕು ಅಂತ ಏನು ಸದುದ್ದೇಶ ಇತ್ತು, ಅದೇ ಸಂಕಲ್ಪ ನಮ್ಮ ಅಜ್ಜಂದಿತ್ತು. ಅಂದು ಅವರ ಮನಸ್ಸಿನ ಮನಸ್ಥಿತಿ ಹೇಗಿತ್ತು ಅಂತ ಹೇಳಿದರೆ, ಅವರಿಗೆ ಗೊತ್ತಿತ್ತೇನೋ ಕಾಲಘಟ್ಟದಲ್ಲಿ ಬದಲಾದಾಗೆ ಪರಿಸ್ಥಿತಿ ವಿಕೋಪ ಹೋಗುವಂಥ. ಹಾಗಾಗಿ ಅಂದು ಅವರು ತಿಳ್ಕೊಂಡಿದ್ದರು ಇದು ಪರಿಸರಕ್ಕೆ ಮಾರಕವಾಗಿ ಯಾವುದು ಇರಬಾರ್ದು ಅಂತ. ಆದ ಕಾರಣ ಅವರ ಸಂಕಲ್ಪದಂತೆ, ಅವರ ಗುರಿಯಂತೆ ನಾವು ಈವಾಗ ಈ ಮನೆಯಲ್ಲಿ ನಿರ್ಮಿಸುವಂತಹ ಗಣೇಶನ ವಿಗ್ರಹ ಸಂಪೂರ್ಣ ಆವಿಮಣ್ಣು. ಇದೀವಾಗ ನಮ್ಮದು ನಾಲ್ಕನೇ ತಲೆಮಾರು. ನಮ್ಮ ಅಜ್ಜ ಮೋಹನ್ ರಾವ್ ಇವರಿಗೆ ನಾಲ್ಕು ಜನ ಗಂಡು ಮಕ್ಕಳು. ಅದರಲ್ಲಿ ಹಿರಿಯವರು ಪ್ರಭಾಕರ್ ರಾವ್, ನಂತರ ದೀನಾನಾಥ್ ರಾವ್ ನಮ್ಮೊಂದಿಗಿಲ್ಲ, ಮತ್ತು ಸುಧಾಕರ್ ರಾವ್. ಪ್ರಭಾಕರ್ ರಾವ್, ಸುಧಾಕರ್ ರಾವ್ ಕೈಗಾರಿಕೋದ್ಯಮಿಗಳು. ನಾಲ್ಕನೇ ಮಗ ರಾಮಚಂದ್ರ ರಾವ್ ನಮ್ಮೊಂದಿಗೆ ಇಲ್ಲಿದ್ದಾರೆ. ಇವರು ನಿಜವಾಗಿ ಪ್ರಧಾನ ಶಿಲ್ಪಿಗಳು. ಇವರು ನಿವೃತ್ತ ವಿಜಯ ಬ್ಯಾಂಕ್ ಪ್ರಬಂಧಕರು. ಇಂದು ತೊಂಬತ್ತಾರು ವರ್ಷ ಅಂತ ಹೇಳಿದರೆ ಎಂಬತ್ತು ನಮ್ಮ ಅಜ್ಜ ತೀರ್ಕೊಂಡ ನಂತರ ಇಡೀ ಸಂಪೂರ್ಣ ಜವಾಬ್ದಾರಿ ಇವರ ಹೆಗಲ ಮೇಲಿದೆ. ಇವರ ಮಾರ್ಗದರ್ಶನ, ಇವರ ನೇತೃತ್ವದಲ್ಲಿ ಅದ್ಧೂರಿಯಾಗಿ ಇಂದಿಗೂ ನಿರಂತರವಾಗಿ ಈ ಶ್ರೀ ಗಣೇಶ ಕಟ್ಟಡದಲ್ಲಿ ಗಣೇಶನ ವಿಗ್ರಹದ ರಚನೆ ನಡೀತಲೇ ಬಂದಿದೆ. ಇದು ನಮಗೆ ದೊಡ್ಡ ಸವಾಲು. ಯಾಕಂತ ಹೇಳಿದರೆ ನಾವು ಪ್ರಸ್ತುತ ಇನ್ನೂರಾರು ವಿಗ್ರಹಗಳು ಈ ಮನೆಯಲ್ಲಿ ಮಾಡ್ತಾನೆ ಬಂದಿದ್ದೇವೆ. ಇಲ್ಲಿ ಮಾಡುವ ಎಲ್ಲ ವಿಗ್ರಹ ಕೈ ಚಳಕದ ಆಗುವಂಥದ್ದು. ಇಲ್ಲಿ ನಮ್ಮ ದೈಹಿಕ ಸಿದ್ಧತೆ, ಮಾನಸಿಕ ಸಿದ್ಧತೆ ಎಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡು ಬೇಕು. ಯಾಕಂತಂದರೆ ಒಂದು ವಿಗ್ರಹ ಮಾಡಬೇಕಾದ್ರೆ ಅದಕ್ಕೆ ಕಾಲಮಿತಿ ಇದೆ. ನಮ್ಮಲ್ಲಿ ಇನ್ನೂರ ಅರವತ್ತು ವಿಗ್ರಹಗಳಲ್ಲಿ ವಿವಿಧ ಭಂಗಿಗಳು, ವಿವಿಧ ಗಾತ್ರದ ಗಣೇಶನ ವಿಗ್ರಹ ನೀವು ಕಾಣ್ಬೋದು. ಅದರಲ್ಲಿ ಸಣ್ಣ ಗಣಪತಿಗೆ ಕನಿಷ್ಠ ಐದರಿಂದ ಆರು ದಿವಸದ ಕಾಲಮಿತಿ ಇದ್ದರೆ, ದೊಡ್ಡ ದೊಡ್ಡ ವಿಗ್ರಹಗಳಿಗೆ ಅಂದರೆ ಸುಮಾರು ಹದಿನೇಳು ಸಾರ್ವಜನಿಕ ಕ್ಷೇತ್ರದಲ್ಲಿ ಸಂಭ್ರಮಿಸುವಂಥ ಗಣೇಶ ಇದೆ. ಮತ್ತು ಉಳಿದವುಗಳೆಲ್ಲ ಮನೆ ಮನೆಗಳಲ್ಲಿ ಪೂಜೆ ಗಣಪತಿ. ಹಾಗಾಗಿ ದೊಡ್ಡ ಗಣಪತಿಗಳಿಗೆ ಅಂದಾಜು ಒಂದೂವರೆ ತಿಂಗಳ ಅವಶ್ಯಕತೆ ಇದೆ. ಇದನ್ನೆಲ್ಲ ನಾವು ಕಾಲಮಿತಿಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದಕ್ಕೆ ಪೂರಕವಾಗಿ ಸ್ಥಳೀಯವಾಗಿ ಮಣ್ಣು ಸಿಗದಿದ್ದರು ಬಹಳ ದೂರದಿಂದ, ಅಂದರೆ ನಮ್ಮ ಊರು ಬಿಟ್ಟು ಗಂಜಿಮಠವು ಅದು ಕೋಟೇಶ್ವರ ಅಲ್ಲಿಂದ ಮಣ್ಣನ್ನು ತರಿಸ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಅಜ್ಜನ ಕಾಳಜಿತ್ತು, ನಾವು ಮಾಡೋದು ವಿಗ್ರಹದಿಂದ ಯಾವುದೇ ಕಾರಣಕ್ಕೆ ಪರಿಸರಕ್ಕೆ ಅದಕ್ಕೆ ಏನು ತೊಂದರೆ ಬರಬಾರ್ದು ಅಂತ. ಯಾಕಂತ ಹೇಳಿದರೆ ಮನೆ ಮನೆಗಳಲ್ಲಿ ಆರಾಧಿಸುವಂಥ ಗಣೇಶನ ವಿಗ್ರಹಗಳನ್ನು ಮನೆಗಳ ಬಾವಿಗಳಲ್ಲೋ ಅಥವಾ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಆರಾಧಿಸುವ ಗಣಪತಿಯನ್ನು ಕೆರೆಗಳಲ್ಲಿ, ಹೊಳೆಗಳಲ್ಲಿ, ನದಿಗಳಲ್ಲಿ, ಸಮುದ್ರ ಜಲಸ್ಥಾಪನೆ ಮಾಡೋದಿದೆ. ನೀರಿನಲ್ಲೂ ಜಲರಾಶಿಗಳು, ಜೀವರಾಶಿಗಳು ಇರೋ ಕಾರಣ ಅದರ ಪ್ರಾಣ ಹಾನಿ ಆಗಬಾರ್ದು ಅಂತ ಅವರ ಸಂಕಲ್ಪ ಇದೆ. ಹಾಗಾಗಿ ನಮ್ಮ ಇಲ್ಲಿ ಇರುವಂಥ ಯಾವುದೇ ವಿಗ್ರಹ ನೀವು ಗಮನಿಸಿದರೆ ಶುದ್ಧ ಆವಿ ಮಣ್ಣು, ಯಾವುದೇ ಕಾರಣ ರಾಸಾಯನಿಕ ಪಿ ಒ ಪಿ ಆಗಲಿ, ಇವನ್ನ ಪೇಂಟ್ ಕೊಡೋ ಸಂದರ್ಭದಲ್ಲಿ ಲೆಡ್ ಫ್ರೀ, ಜಿಂಕ್ ಫ್ರೀ. ಹಾಗಾಗಿ ಯಾವುದೇ ತೊಂದರೆ ಇಲ್ಲದೆ ನಾವು ಇವತ್ತಿಗೂ ಸಾಮಾಜಿಕ ಕಳಕಳಿಯನ್ನು ಮನಸ್ಸಲ್ಲಿ ವಿಗ್ರಹ ಮಾಡ್ತಾ ಬಂದಿದ್ದೇವೆ. ಇಲ್ಲಿ ಮುಖ್ಯವಾಗಿ ನೀವು ಗಮನಿಸಬೇಕು, ಇಡೀ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನೋಡಲಿಕ್ಕೆ ಹೋದರೆ ಒಂದು ಕುಟುಂಬ, ಒಂದು ಸಂಸಾರ ಇಷ್ಟು ದೀರ್ಘಾವಧಿಯಲ್ಲಿ, ಅಂದರೆ ನಮ್ಮದಿದು ನಾಲ್ಕನೇ ತಲೆಮಾರು, ಐದನೇ ತಲೆಮಾರು ಮಕ್ಕಳಿದ್ದಾರೆ. ಯಾಕಂದರೆ ನಮ್ಮಲ್ಲೆಲ್ಲ ಇರುವವರೆಲ್ಲ ಸೀನಿಯರ್ ಸಿಟಿಸನ್ಸು. ತೊಂಬತ್ತಾರು ವರ್ಷ ಅಂತ ಹೇಳಿದರೆ ಅದು ದೊಡ್ಡ ಸಂಖ್ಯೆ. ಹಾಗಾಗಿ ನಮ್ಮ ಹಿರಿಯರೆಲ್ಲ ಎಂಬತ್ತರ ಮೇಲೆ ಇರುವವರು. ಮನೆಯಲ್ಲಿ ನಾವು ಸಿದ್ಧಪಡಿಸುವ ಗಣೇಶ ಸ್ಥಳೀಯವಾಗಿಯೂ ಇದೆ ಆಚರಿಸುವಂಥದ್ದು, ಕೆಲವು ನಮ್ಮ ದೂರದ ಊರಿಗೆ ಹೋಗ್ತಾ ಇದೆ, ಕೇರಳ ಕುಂಬಳೆಗೆ ಹೋಗ್ತಾ ಇದೆ. ಸಾರ್ವಜನಿಕ ಕ್ಷೇತ್ರ ಅಂತ ಹೇಳಿದರೆ ಭಾಳ ಹಿಂದಿನಿಂದ ಆರಾಧಿಸ್ಕೊಂಡು ಬಂದಂಥ Sanghaniketana, police line, M C F, N M P T, Farangipete, Kulashekara, ಹಾಗೆ ಹದಿನೇಳು ಸಾರ್ವಜನಿಕ ಗಣೇಶನ ವಿಗ್ರಹಗಳು, ಉಳಿದ ಮನೆ ಮನೆಗಳಲ್ಲಿ ಪೂಜಿಸುವಂಥ ವಿಗ್ರಹಗಳು. ಒಂದು ಗಣಪತಿ ಮಾತ್ರ ಅಮೇರಿಕಕ್ಕೆ ಹೋಗ್ತಾ ಇದೆ, ನಮಗೆ ಹೆಮ್ಮೆ. ಅದು ಯಾಕೆ ಹೆಮ್ಮೆ ಅಂತ ಹೇಳಿದರೆ ಇಪ್ಪತ್ತೆಂಟು ವರ್ಷದಿಂದ ಈ ಮನೆಯಿಂದಲೇ ವಿಗ್ರಹ ಹೋಗ್ತಾ ಇದೆ. ಅಲ್ಲೂ ಸ್ಥಳೀಯವಾಗಿ ವಿಗ್ರಹದ ಲಭ್ಯತೆ ಇದ್ದರೂ ಅವರಿಗೇನೋ ಸೆಂಟಿಮೆಂಟ್, ಯಾಕಂದರೆ ನಮ್ಮ ಅಜ್ಜನ ತತ್ವ, ನಾವು ವಿಗ್ರಹಿಸ್ ನಮ್ಮ ವಿಗ್ರಹಗಳು ಸಾಂಪ್ರದಾಯಿಕ ಇರುವಂಥದ್ದು. ಹಾಗಾಗಿ ಅವರಿಗೆ ನಮ್ಮ ಮೋಹನ್ ರಾಯರ ಮನೆಯಿಂದಲೇ ಗಣಪತಿ ಬೇಕು ಅಂತ ಅವರ ಸಂಕಲ್ಪ ಇತ್ತು. ಹಾಗೆ ಇಂದಿಗೂ ಕಳೆದ ಇಪ್ಪತ್ತೆಂಟು ವರ್ಷದಿಂದ ಇಲ್ಲಿಂದ ಹೋಗ್ತಾ ಇದೆ. ಅದು ನಮ್ಮ ಜಿಲ್ಲೆಯ ಒಂದು ಪ್ರತಿಷ್ಠಿತ ಒಂದು ಕುಟುಂಬ, ಶೆರ್ಲೆಕಾರ ಕುಟುಂಬ. ಈಗಾಗಲೇ ನಾವು ಅದನ್ನು ವಿಮಾನದ ಮೂಲಕ ನಮ್ಮ ಗಣೇಶನನ್ನು ಅಲ್ಲಿ ತಲುಪಿಸಿದ್ದೇವೆ. ಗಣೇಶ ಅಮೇರಿಕ ತಲುಪಿದ್ದಾನೆ ಹೇಳಲಿಕ್ಕೆ ಬಹಳ ಖುಷಿ ಆಗ್ತಾಯಿದೆ. ನಾನು ಹಲವು ಬಾರಿ ಹೇಳಿದೆ, ಕಳೆದ ತೊಂಬತ್ತಾರು ವರ್ಷ ತೊಂಬತ್ತಾರು ವರ್ಷ ಮತ್ತು ನಾಲ್ಕು ತಲೆಮಾರು ಅಂತ. ಐದನೇ ತಲೆಮಾರು ಸಿದ್ಧ ಆಗಿದೆ. ಯಾಕಂತ ಹೇಳಿದರೆ ನಮ್ಮ ರಾಮಚಂದ್ರನ ಎರಡು ಮಕ್ಕಳು, ಒಬ್ಬಳು ಲಂಡನ್ನಲ್ಲಿರೋದು, ಅವಳು ಗೈನಕಾಲಜಿಸ್ಟು, ಇನ್ನೊಬ್ಬಳು ಆರ್ಕಿಟೆಕ್ಟು. ಅದೇ ರೀತಿ ನಮ್ಮ ಎಲ್ಲ ಮಕ್ಕಳು ಒಂದು ಹಂತದಲ್ಲಿರೋರು. ನಮ್ಮ ಮಧುಕರ್, ಆಮೇಲೆ ಸಂಜಯ್ ಅವರು I T engineers. ಅದರಲ್ಲಿ ಮಹೇಶ್ ಮತ್ತು ರಾಜೇಶ್ ರಾವ್ ಅವರು ಕೈಗಾರಿಕೋದ್ಯಮಿಗಳು. ಇವರೆಲ್ಲ ಚೌತಿ ಬಂತು ಅಂತ ಹೇಳಿದರೆ ಅವರಿಗೆ ಒಂದೂವರೆ ಒಂದೂವರೆ ತಿಂಗಳ ಮುಂಚಿತವಾಗಿ, ಅಂದರೆ ನಮ್ಮಲ್ಲಿ ವಿಗ್ರಹದ ಮುಹೂರ್ತ ಮಾಡಲಿಕ್ಕೆ ಒಂದು ಸಂಪ್ರದಾಯ ಕಟ್ಟುಪಾಡಿದೆ. ಅದನ್ನೆಲ್ಲ ನಮ್ಮ ಅಜ್ಜನ ತತ್ವ. ಅದು ಗಣೇಶನ ಜನ್ಮ ನಕ್ಷತ್ರ ಚಿತ್ರ ಆಗಿರೋದ್ರಿಂದ ವಿಗ್ರಹದ ಮುಹೂರ್ತವು ಅದೇ ದಿವಸ ಮಾಡಬೇಕು ಅಂತ ಅವ್ರದ್ದೊಂದು ಶುದ್ಧ ಪರಿಕಲ್ಪನೆ. ಹಾಗಾಗಿ ಚಿತ್ರ ನಕ್ಷತ್ರದಂದು ಆವೆ ಮಣ್ಣು ತಂದು ಮಣ್ಣಿನ ಪೂಜೆ, ಪೀಠದ ಪೂಜೆ ಮಾಡಿಕೊಂಡು ಸಾಂಪ್ರದಾಯಿಕವಾಗಿ ಮಾಡೋದಿದೆ. ಹಾಗಾಗಿ ನಮ್ಮ ನಾಲ್ಕನೇ ತಲೆಮಾರಲ್ಲೂ ಐದನೇ ತಲೆಮಾರು ಎಲ್ಲ ವಿದ್ಯಾವಂತ ಮಕ್ಕಳೇ ಇದ್ದಾರೆ. ಅವರಿಗೆ ಸ್ಫೂರ್ತಿ ನಮ್ಮ ಅಜ್ಜ ಮಣ್ಣಗುಡ್ಡೆ ಮೋಹನ್ ರಾವ್.